ಇವ್ರ್ಲಿಂದ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಭಾವಿಸ್ತೀನಿ. ಇದೇ ಮೊದಲೇ ಸರಿ ನನ್ನ ಚಾನಲನ್ನು ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಅಮಾವಾಸ್ಯೆ. ಇವತ್ತು ನಾವು ಏನು ಮಾಡಿದ್ವಿ ಅಂತ ತೋರಿಸ್ತೀನಿ ನೋಡ್ರಿ. ನನ್ನ ಸಸಿಗೆ ಬಿಸ್ಕೆಟ್ ಚಾ ತಿನ್ನೋದ್ರೊಳಗೆ ಬ್ಯುಸಿ ಆಗ್ಯಾಳ ನೋಡ್ರಿ. ಬಿಸ್ಕೆಟ್ ಹಿಡ್ಕೊಂಡು ಚಾ ಹಿಡ್ಕೊಂಡು ತಿನ್ನ ಅಂತಾಳೆ. ನನ್ನ ಮಗ ಅಂತೂ ಎದ್ದೇ ಇಲ್ಲ, ಮಕ್ಕೊಂಡ್ಬಿಟ್ಟಾನ. ನಾನು ಸ್ವಲ್ಪ ಜಲ್ದಿ ಎದ್ದೆ, ರೆಡಿ ಆದೆ, ಎಲ್ಲ ಜಳಕ ಮಾಡಿ. ಯಾಕಂದ್ರೆ ನನ್ನ ಬೈಕ್ ನೋಡ್ರಿ ಇಲ್ಲಿ ಪೂರ್ತಿ ಹೊಲಸಾಗಿತ್ತೆ ನೋಡ್ರಿ, ಪೂರ ಖರಾಬ್ ಆಗ್ಬಿಟ್ಟೈತಿ, ಎಲ್ಲ ಧೂಳು ಗೀಳು ಹಿಡದೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ನನ್ನ ಸೊಸಿ ಆಕೆ ಬಿಸ್ಕೆಟ್ ತಿಂದು ಬಂದ್ಲ. ನಾನು ನನ್ನ ಸೊಸಿ ತೊಗೊಂಡು ಪೂರ್ತಿ ಎಲ್ಲ ಸೋಪ್ ಗೀಪ್ ಹಾಕಿ ಕ್ಲೀನ್ ಮಾಡ್ಕೊಂಡ್ವಿ, ಆ ಗಾಡಿ ವಾಶ್ ಮಾಡಿದ್ವಿ ನೋಡ್ರಿ. ಅಮಾವಾಸ್ಯೆ ಇತ್ತಲ್ಲ, ಅದಕ್ಕೆ ಪೂರ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಬೇಕಂತಂದು ನೋಡ್ರಿ. ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಂತೀನಿ. ಎಲ್ಲ ಕುಂಕುಮ ಬಂಡ್ರ ಹಚ್ಚ ಅಂತ ನೋಡ್ರಿ. ಬತ್ತಿ ಬತ್ತಿ ನೋಡ್ರಿ, ಬತ್ತಿ ಹಚ್ಚಂತೆ ನನ್ನ ಗಾಡಿಗೆ ನೋಡಿ ಫ್ರೆಂಡ್ಸ್. ಅಂದ್ರೆ ಆಯನಾಗ ಎಲ್ಲ ಹಿಂದೆ ಎಲ್ಲ ಹಚ್ಚಿದೆ ನಾನು ಈ ಬತ್ತಿ, ಮೀಟ್ರ್ ಬೋರ್ಡ್ಗೆ ಹಚ್ಚಿದೆ ನೋಡ್ರಿ. ನೀವು ಹೆಂಗೆ ಮಾಡ್ತೀರಿ ಪೂಜೆ ನಿಮ್ಮ ಮನೆಯೊಳಗೆ ಮಾಡ್ತೀರಿ ಇಲ್ಲ ಹೇಳ್ರಿ. ಆಮೇಲೆ ಇವತ್ತು ಶಿವರಾತ್ರಿಗೆ ಇನ್ನೊಂದು ಸ್ಪೆಷಲ್ ಐತಿ, ಅದು ಏನಂತಂದು ಮುಂದೆ ನಾ ಹೇಳ್ತೀನಿ. ಪೂರ್ತಿ ಎಂಡ್ ಮಟ್ಟ ನೋಡ್ಕೊರಿ ವಿಡಿಯೋ. ಮುಂದೆಲ್ಲ ನಾವೆಲ್ಲಿ ಹೋಗ್ತೀವಿ, ಏನು ಸ್ಪೆಷಲ್ ಐತೆ ಅಂತಂದು ನಿಮ್ಗೆ ಹೇಳ್ತೇನೆ ನಾನು.
ಓಕೆ ಫ್ರೆಂಡ್ಸ್, ಪೂಜೆ ಮಾಡಿದೆ ಎಲ್ಲ ಹಾರ ಗೀರ ಹಾಕಿ ಊದಿನ ಕಡ್ಡಿ ಬೆಳಗಿ ನಾವು ಅಪ್ಪರ್ದು ಗಾಡಿ ತೊಳೆದು ಪೂಜೆ ಮಾಡಿದ್ವಿ. ಈಗ ನೋಡ್ರಿ, ಇಲ್ಲೇ ಸ್ಪೆಷಲ್ ಪ್ಲೇಸಿಗೆ ಬಂದೇವು ನಾವು ಇವತ್ತು ಶಿವರಾತ್ರಿ ಅಮಾವಾಸ್ಯೆಗೆ. ಇದು ನೋಡ್ರಿ ಸಿದ್ಧಾರೂಢ ಮಠ. ಶಿವರಾತ್ರಿ ಅಮಾವಾಸ್ಯೆಗೆ ಸಿದ್ಧಾರೂಢ ಮಠದ ಜಾತ್ರೆ ಇರ್ತೈತಿ ಎವ್ರಿ ಇಯರ್, ವರ್ಷ ವರ್ಷನೂ ಇರ್ತೈತೆ ಅದು ಜಾತ್ರೆ. ಈ ವರ್ಷ ಅಂತರೂ ಅನಾಹುತ ಮಾಡ್ಯಾರ್ರಿ ಜಾತ್ರೆ. ಮಂದಿ ಅಂತರೂ ಎಷ್ಟು ಮಂದಿ ಬಂದಾರ ಗೊತ್ತೈತೇನ್ರಿ? ಸಿಕ್ಕಾಪಟ್ಟೆ ಮಂದಿ ರೀ, ಕಾಲು ಇಡಾಕ ಜಾಗ ಇಲ್ಲ ಸಿದ್ಧಾರೂಢ ಮಠದಾಗ ಅಂತರೂ. ನಾವಂತರೂ ಅಲ್ಲಿ ಹೋಗಿ ಸುಸ್ತಾಗ್ಬಿಡ್ತು ನಮಗೆ, ಫುಲ್ ಸುಸ್ತಾಗ್ಬಿಡ್ತು. ನಾನು ನನ್ನ ಮಗ ನನ್ನ ಹೆಂಡತಿ ಹೋಗಿದ್ವಿ. ಅಯ್ಯೋ ಮರ ಕೇಳಬಾರ್ದು ಅದನ್ನು, ಫುಲ್ ಸುಸ್ತಾತು ನೋಡ್ರಿ. ಹೊಟ್ಟೆ ಬಿಟ್ಕೊಂಬರ ಅಂತ ಅಂಕಲ್. ನೋಡ್ರಿ ಅಲ್ಲಿ ಮುಂದೆ ಅಂಟಿ ಬೇಕು ನೋಡ್ರಿ, ಹಂಗೆ ಬ್ಯಾಗ್ ಹಾಕೊಂಡ ನಡ್ಯಾಕ ಅಂತಿಲ್ಲ ಪಾಪ ಆಕಿಗೆ ಬ್ಯಾಗ್ ಒಂದದ ಬಗಲಾಗ. ನೋಡ್ರಿ ನೋಡ್ರಿ ಹೆಂಗೆ ಹೊಂಟಾಳ ಓಡಿ ಅಂಟಿ. ಆಮೇಲೆ ಇಲ್ಲೊಂದು ಸೆಟ್ ಹಾಕಿದ್ರು ಅವ್ರು, ಎದಕ್ಕಂದ್ರ ಅದ ಸನ್ಮಾನ ಎಲ್ಲ ಮಾಡಕ್ಕೆ ಸ್ವಾಮೀಜಿಗಳ್ದ ಎಲ್ಲ ಸ್ವಾಮಿಗಳು ಕರ್ಸಿದ್ರ ಸನ್ಮಾನ ಮಾಡಂತಿದ್ರು. ನಾವು ಹೋದಾಗ ನಾವು ಒಂದು ಸ್ವಲ್ಪ ನೋಡಿದ್ವಿ, ಅಲ್ಲೇ ನೋಡಿದ್ವಿ. ಆಮೇಲೆ ದರ್ಶನ ಮಾಡಕ್ಕಂತಂದು ಹೋದ್ವಿ ಹಂಗೆ ಅಲ್ಲೇ ಮುಂದೆ. ಎಲ್ಲ ಸೆಟ್ ದೊಡ್ಡದು ಹಾಕಿದ್ರು, ಎಲ್ಲ ಸ್ಕ್ರೀನ್ ಗೀನ್ ಎಲ್ಲ ಮಸ್ತ್ ಹಾಕಿದ್ರು. ಇಲ್ಲಿ ನೋಡ್ರಿ, ಇದು ಈ ಈ ಟೈಪ್ ಐತೆ ನೋಡ್ರಿ ಸೆಟ್ ಅದು. ಹಿಂದೆಲ್ಲ ನಮ್ಮ ಸಿದ್ಧಾರೂಢರಿಂದ ಗುರುಸಿದ್ದವ್ರದ್ದು ಎಲ್ಲ ಇದು ಹಾಕ್ಯಾರ ಫೋಟೋ ನೋಡ್ರಿ. ಈ ಪರಿ ಜನ ಐತೆ ನೋಡ್ರಿ ಇಲ್ಲಿ. ಆಮೇಲೆ ಎಲ್ಲ ಜಾತ್ರೆದು ಏನೇನು ಬೇಕು ಚುಮ್ಮರಿ ಗಿಮ್ಮರಿ ಎಲ್ಲ ಸೈಡಿಗೆ ಅಲ್ಲೇ ಹಚ್ಚಾರ, ಎಲ್ಲ ಟೆಂಟ್ ಹೊಡೆದಾರ. ನೀರಿಂದ ಊಟದ್ದು ಗಿಟ್ಟದ್ದು ಏನೂ ಸಮಸ್ಯೆ ಇಲ್ಲ ನೋಡ್ರಿ. ನೀವು ಬಂದು ಹೋಗ್ರಿ ಒಂದು ಒಂದು ಟೈಮ್. ಈಗ ಜಾತ್ರೆ ಇದು ಒಂದು ಐದು ದಿವಸ ಅದ, ಒಂದು ವಾರ ಮಟ್ಟ ಇರ್ತದೆ ಜಾತ್ರೆ. ಬಂದವ್ರಿ ಸಿದ್ದಪ್ಪಾಜಿ ಆಶೀರ್ವಾದ ತೊಗೊಂಡವ್ರು ಎಲ್ಲರೂ. ಒಳ್ಳೇದು ಮಾಡ್ತಾನೆಲ್ಲ ಸಿದ್ದಪ್ಪಜ್ಜ, ಸಿದ್ಧಾರೂಢರು ಎಲ್ಲ ಒಳ್ಳೇದು ಮಾಡ್ತಾರೆಲ್ಲ, ಹುಬ್ಬಳ್ಳಿ ಜನಕ್ಕೆಲ್ಲ ಒಳ್ಳೇದು ಮಾಡ್ಯಾರ ಅವ್ರು. ನೀವು ಬರ್ರಿ, ಆಶೀರ್ವಾದ ತೊಗೊಂಡವ್ರಿ ಸಿದ್ದಪ್ಪಜ್ಜರ್ದು. ನೋಡ್ರಿ ಜನ ಜಾತ್ರೆ ಆಗೈತೆ ನೋಡ್ರಿ ಇಲ್ಲಿ. ಹ್ಞೂ ಎಷ್ಟು ಜನ ನೋಡ್ರಿ ನೋಡ್ರಿ ಅಲಂಕಾರ ಎಷ್ಟು ಚಂದ ಮಾಡ್ಯಾರ. ನೀವು ಬರ್ರಿ ಒಂದು ಟೈಮ್ ಇಲ್ಲೇ ಬಂದು ಭೇಟಿ ಕೊಟ್ಟು ಹೋಗ್ರಿ ಇಲ್ಲೇ ಗುಡಿಗೆ. ಚಂದ ಮಾಡ್ಯಾರ, ಆದರೂ ಭಾರಿ ಚಂದ ಮಾಡ್ಯಾರ. ಆಮೇಲೆ ನಿಮ್ಗೆ ರೋಡ್ ರೋಡಿಗೆ ಎಲ್ಲ ಪ್ರಸಾದ ಎಲ್ಲ ಕೊಡ ಅಂತಾರೆ. ಹ್ಞೂ ಎಲ್ಲ ಭಕ್ತಾದಿಗಳು ಅವ್ರವರ ವಾರಂಟಿಯರ್ ಆಗಿ ಎಲ್ಲ ಪ್ರಸಾದ, ಕಲ್ಲಂಗಡಿ ಆತ, ಅವ್ರಿಗೆ ಏನು ಇಷ್ಟ ರೀ ಅವರು ಎಲ್ಲ ಕೊಡ ಅಂತಾರೆ. ಶರ್ಬತ್ ಆತ, ಮಜ್ಜಿಗೆ ಆತ, ನೀರು ಆತ, ಹ್ಞೂ ಅವ್ರಿಗೇನು ಅವ್ರ ಕೈಯಾಗ ಏನಾಕೈತಿ ಭಕ್ತಾದಿಗಳ ಕೈಯಾಗ ಅದನ್ನೆಲ್ಲ ಮಾಡ ಅಂತಾರೆ. ಹಿಂಗಾಗಿ ಊಟದ ಗಿಟ್ಟದ್ದು ಏನೂ ಸಮಸ್ಯೆ ಬಂದಿಲ್ಲ ಅಲ್ಲಿ. ಅದಿಲ್ಲ ಅಂದರೂ ಮಠದ ಊಟ ಇರ್ತೈತ್ರಿ, ಮಠದ ಊಟಕ್ಕೂ ಹೋಗ್ಬೋದು. ಮಠದ ಊಟ ಅಂದ್ರೂ ದಿನ ಇರ್ತೈತ್ರಿ. ಒಂದು ಗಂಟೆಲಿಂದ ಚಾಲು ಊಟ, ಸಂಜೆ ಮಟನೂ ಇರ್ತೈತಿ ಊಟ. ನೀವು ದಿನ ಹೋದ್ರೂ ಊಟ ಸಿಗ್ತೈತ್ರಿ ಅಲ್ಲಿ, ಏನು ಪ್ರಾಬ್ಲಮ್ ಇಲ್ಲ. ನೋಡ್ರಿ ಇದು ಅಲ್ಲಿ ಒಳಗೆ ಹೋಗಕ್ಕೆ ಇಷ್ಟು ಪಾಳೆ ಹಚ್ಚೈತೆ ನೋಡ್ರಿ. ಜನ ನೋಡ್ರಿ, ಗರ್ಭಗುಡಿ ಮುಂದಿದೆ ಜನ ನೋಡ್ರಿ ಅಲ್ಲೋಗ ಇಷ್ಟು ಜನ ನಿಂತಾರ್ರಿ. ನಾ ಅಂತೂ ಸಾಕಾಗೋತ ಹೋಗಿ ನೋಡ್ರಿ. ನನ್ನ ಮಗಗಂತೂ ಮ್ಯಾಗ ಹತ್ಕೊಂಡು ಹೊಂಟು ಬಿಟ್ಟೆ ನಾ ಅಂತೂ. ಇಲ್ಲಾಂದ್ರೆ ಮತ್ತೆ ಸಂದ್ಯಾಗ ಸಿಕ್ಕೊಂಡ ಕಿವುಚಾಡ್ ಹೋಗ್ಬಿಡ್ತಿದ್ದ ಅವ. ಅವಂಗೂ ಭಾಳ ಬಿಸಿಲಾಗ ಸುಸ್ತಾಗ್ಬಿಟ್ಟೈತೆ, ಅವಂಗೂ ಮುಖ ಸಣ್ಣ ಮಾಡಿಬಿಟ್ಟಿದ್ದ ನನ್ನ ಮಗನು. ಅದಕ್ಕೆ ನಾ ಮ್ಯಾಗ ಹತ್ಕೊಂಡೆ ಸುಮ್ಮನೆ ಎಲ್ಲಿ ಮತ್ತೆ ಗದ್ದಲೊಳಗೆ ಸಿಕ್ಕೊಂತಾನಂತಂದು. ನೋಡ್ರಿ ಇಲ್ಲಿ ಬಾಜು ಒಂದು ಗುರ್ಸಿದ್ದವ್ರ ಇದೈತಲ್ಲ ಗುಡಿ ಬಾಜುದ್ ನೋಡ್ರಿ. ಅಲ್ಲೂ ರೀ, ಅಲ್ಲೂ ಎಂಥ ಗದ್ದಲ ರೀ, ಎಲ್ಲ ಕಡೆ ಪೂರ್ತಿ ರಶ್ ಐತ್ರಿ. ಹಂಗೆ ಎಲ್ಲ ಹಳ್ಳಿಯವ್ರು ಇಲ್ಲಿ ಬರ್ತಾರಲ್ಲ ವರ್ಷ ವರ್ಷ, ಗೊತ್ತಿರ್ತೈತೆ ಅವ್ರಿಗೆ ಶಿವರಾತ್ರಿ ಅಮಾಸಿಗೆ ಇರ್ತೈತೆ ಅಂತಂದು. ಎಲ್ಲರೂ ಮೊದ್ಲ ಬಂದು ಎಲ್ಲ ಇಲ್ಲೇ ಟೆಂಟ್ ಹಾಕ್ಯಾರ, ಎಲ್ಲ ಟ್ಯಾಕ್ಟ್ರಿ ಇಟ್ರ ಒಳಗೆ ತಂದು ಪ್ರಸಾದ ಅವರು ಹಂಚಾರ, ರೊಟ್ಟಿ ಪಲ್ಯನೂ ಹಂಚಾರ. ಮತ್ತು ಹ್ಞೂ ರಥ ನೋಡ್ರಿ, ರಥ ರೆಡಿ ಆಗತೈತಿ ಸಿದ್ಧಾರೂಢಂದ. ಸಂಜೆಗೆ ರಥ ಎಳಿತಾರ, ಅದನ್ನ ರೆಡಿ ಮಾಡಂತಾರ ನೋಡ್ರಿ ರಥ. ಈಗ ರೊಟ್ಟಿ ಪಲ್ಯ ತಿನ್ನಂತಾರ ನೋಡ್ರಿ ಅಲ್ಲಿ. ಅಂಕಲ್ ನಾವು ಬರ್ತೇವಲ್ರಿ ರೊಟ್ಟಿ ಪಲ್ಯ ತಿನ್ನಾಕ. ನೋಡ್ರಿ ಎಲ್ಲ ರಥ ರೆಡಿ ಮಾಡಂತಾರ ನೋಡ್ರಿ. ಇದು ಅದ್ರ ಮುಂದಿಂದ ಅಲ್ಲಿ ನೋಡ್ರಿಲ್ಲ, ತೋರ್ಸಿದ್ನೆಲ್ಲ ಗುಡಿ, ಅದ್ರ ಮುಂದಿಂದ ನೋಡ್ರಿ ಇದು. ಎಲ್ಲಾರು ಅಲ್ಲೇ ಸುಸ್ತಾಗಿ ಮುಕ್ಕೊಂಬಿಟ್ಟಾರ ನೋಡ್ರಿ. ಅಂಕಲ್ ಸೈಡ್ ಸೈ ಒಪ್ಪ ಒಂದು ಟಿಕ್ ಟಾಕರ್ ಮಾಡ್ತೀವಿ, ಅಲ್ಲೇ ನಿಂತು ಬಿಟ್ಟೆ ಅಲ್ಲ ನೋಡ್ರಿ. ನಾವು ತಲೆ ಕರ್ಕೊಂಡ್ ಅಂತ ನಾವು ಹಂಗೆ. ಹಾಂ ಸರಿ ಸಗಿ ಒಪ್ಪ ಅಂಕಲ್. ನೋಡ್ರಿ ನನ್ನ ಮಗ ತಲೆ ಕೆಟ್ಟು ಹೊಂಟ. ಹಂಗ ನಮ್ಮ ಅಣ್ಣಾರ್ ಸಿಕ್ರಲ್ಲೇ ಜಾತ್ರೆಗೆ ಬಂದಿದ್ರ. ಇವ್ರು ನಮ್ಮ ಮಂಜಾನ ಅಂತಂದ, ಇವ್ರು ಮೊಯ್ನಿ ಕಲ್ಲಂಗಡಿ ತೊಗೊಂಡ್ರ ನೋಡ್ರಿ ಕಾಕ ಬಂದಿದ್ರ. ನಾವು ಒಂದು ಹಂಗ ಫೋಟೋ ತೊಗೊಂಡ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಒಳ್ಳೆ ವಿಡಿಯೋ ಜೊತೆ. Bye friends.